ಎಲ್ಲ ಸಾಲ್ಯಾಗ ಒಬ್ಬ ಇರ್ತಾನ ನೋಡ್ರಿ ಸಿಟ್ಟಿನ ಮಾಸ್ತರ, ಎಲ್ಲದಕ್ಕೂ ಹೊಡೆದೇ ಮಾತಾಡ್ತಿರ್ತಾನ, ಬರೇ ಸಿಟ್ಟಿನ ಆಯ್ ಉಯ್ ಅಂತಿರ್ತಾನ ಅವ. ಇವನೇ ನೋಡ್ರಿ.
ಏ ಏನ್ ಮಾಡ್ತೀರಿ? ನೀ ಯಾರು?
ಸರ್, ನಾ ಟೀಚರ್ ಇದ್ದೇನ್ರಿ.
ಹೌದ್ರಿ, sorry madam, sorry sorry.
It's okay.
ನೀ ಯಾರು?
ನಾನು ಕಸ ಹುಡುಗಾಕ್ರಿ.
ಹಾ ಆಯ್ತು ಆಯ್ತು ರೀ, ಹುಡುಗ್ರಿ ಹುಡುಗ್ರಿ. ಹಾ.
ನಮಸ್ಕಾರ ಸರ್.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ ಮೇಡಮ್, ಈ ಬಂದ್ರಾ?
ಹಾಂ.
ಇದು ಫಸ್ಟ್ ಪೀರಿಯಡ್ ಯಾರ್ದು ಅದ?
ನಾ ತಗೋತೀನಿ.
ನೀವು ತಗೋತೀರಿ. ಇದು ಮೇಡಮ್ ಅವರ ಸರ, ಎಕ್ಸಾಮ್ ಹತ್ರ ಬಂದವು, ಜರ ಸರಿ ಹುಡುಗ್ರ ಕಡೆ ಲಕ್ಷ ಕೊಡ್ರಿ.
ಹಾಂ ರೀ. ಹಾಂ.
ಸರಿ ಸರ್.
Okay sir.
ಏನು? ಹಾಂ ಮೇಡಮ್ಮ, ನೀವು ಸರಿ ಎಲ್ಲ ಲಕ್ಷ ಕೊಡ್ರಿ, ಎಲ್ಲನೂ ಮಾಡಿರಿ, ಪಾಠ ಸರಿಯಾಗಿ ಮಾಡಿರಿ.
Okay sir. Okay sir. Yes.
ಮತ್ತೇನು ಫಿಸಿಕಲ್ ಯಾವಾರ ಏನಾರ ಹುಡುಗ್ರು ಪ್ರೋಗ್ರಾಮ್ ಗಿಗ್ರಾಮ್ ಮತ್ತು.
ಯಾವ ಇಲ್ಲ ಸರ್, ಯಾವ. Hi, good morning, sit down please. ವಿದ್ಯಾರ್ಥಿಗಳೇ, ಇವತ್ತು ನಾವು ವಾಯು ಮಾಲಿನ್ಯ ಬಗ್ಗೆ ಅಧ್ಯಯನ ಮಾಡೋಣ. ಯಾಕೋ ಇಲ್ಲ ಕೂತ್?
ಸರ್, ಇಲ್ಲಿ ನನಗೆ ಕುಂದ್ರಾಕ ಖುಷಿ ಆಗತ್ರಿ ಸರ್, ಅದಕ್ಕೆ ಕುಂತೀನಿ.
ಆ ಖುಷಿ ಆಗ್ತದ?
ಖುಷಿ ಆಗತ್ರಿ ಸರ್. ಹ್ಞೂ ರೀ.
ನಮಗೆ ಇವನ್ ಬಾಜು ಕುಡಿಸ್ಕೊಳಕ್ ಭಾಳ ತ್ರಾಸ ಆಗದ.
ಅಕ್ಕತ್ತ ತ್ರಾಸ ಏನ್ ಮಾಡ್ಕೊತೀನಿ?
ಎದ್ದು ಹೋಗಕ್ ಹೇಳಿ ನಿನಗ ಅಲ್ಲ.
ನನ್ನ ಬೆಂಚ್ ಮಾಡ್ಕೊತೀನಿ ಸರ್.
ಸುಮ್ಮನೆ ಸರ್ಕೊಂಡು ಕಡೆ.
ನೋಡಿ ಸರ್.
ಅಲ್ಲೇ ಗಣಮಾಗಿ ಎಲ್ಲಿ ಕುಂದ್ರಬೇಕಲ್ಲ, ಇಲ್ಲೇ ಕೂತೀನಿ.
ಸರ್ ಇಲ್ರಿ ಸರ್, ಇಲ್ಲೇ ಕುಂದ್ರತೀನಿ.
ಅಲ್ಲಿ ಹೋಗಲ್ಲ ನೀ ಈಗ.
ಇಲ್ರಿ ಸರ್, ಇಲ್ಲೇ ಕುಂದ್ರತೀನಿ.
ಇಲ್ಲೇ ಕುಂದ್ರವ ಈಗ.
ಹ್ಞೂ ರೀ ಸರ್.
ಸಾಲಿ ಬಿಡ್ತಾನೆ, ಇಲ್ಲೇ ಕುಂದ್ರವನಿ.
ಹಾಂ, ಇಲ್ಲೇ ಕುಂದ್ರತೀನಿ ಸರ್. 1, 2, 3. ಸರ, ಇದನ್ನ ಉಟ್ಕೊಂಡ್ರೆ ಕಳ್ಕಳದ ಬಿದ್ದಂಗ ಆಗತೈತ್ರಿ ನನಗ.
ಅಲ್ಲಿ ಕುಂದ್ರಾಗಿದ್ರೆ ಅದನ್ನ ಹಾಕೊಂಡ್ ಕುಂದ್ರ ನೀ.
ಸರ್ ಇಲ್ರಿ
ಬಾ ಬಾ ಕುಂದ್ರಲ್ಲಿ.
ಸರ, ಎಂತ ಪರಿಸ್ಥಿತಿ ಬಂತು ಸರ್.
ಒಂದ್ ಡಾನ್ಸ್ ಮಾಡುವ ಇಲ್ಲಿ ಬಾ, ಒಂದ್ ಡಾನ್ಸ್ ಮಾಡು.
ಅಲ್ರಿ ಸರ್,
ಒಂದ್ ಡಾನ್ಸ್ ಮಾಡಿ ಕುಂದ್ರ ಬಾ. ಡಾನ್ಸ್ ಮಾಡಲ್ಲಿ, ಒಂದ್ ಡಾನ್ಸ್ ಮಾಡಿ ಕುಂದ್ರ.
ಚಲೋ ಆತು.
ಏನ್ ಚಲೋ ಆತು?
ಸುಮ್ಮನೆ ಡ್ಯಾನ್ಸ್ ಮಾಡ.
ಸುಮ್ಮ ಡ್ಯಾನ್ಸ್ ಮಾಡು ಸರ್. ಮತ್ತೆ ಸಾಂಗ್ ರೀ
ಸಾಂಗ್ ಬರ್ತದ ಮಾಡಿ.
ದಾಟಿ.
ಹಾ, ಏನ್ ಮಾಡ್ತೀರಿ? ಕ್ಲಾಸ್ ಏನಿದು? ಏನ್ ದನ ಕಾಯೋದಿಲ್ಲ ಇಲ್ಲಿ? ಏನ್ ಮಾಡಕ್ ಬಂದಿಲ್ಲಿ?
ಹುಡುಗರು ಒಂದು ಎಂಟರ್ಟೈನ್ಮೆಂಟ್.
ಏನ್ ಎಂಟರ್ಟೈನ್ಮೆಂಟ್? ಇದ್ರಾಗ ಟೈಮ್ ಹೋಯ್ತು ಮಾಡಿ ಕ್ರೀಡೆ ಅಲ್ಲ. ಕಲ್ಸಕ್ ಬಂದು ಎಲ್ಲಿ ಬಂದಿಲ್ಲ? ಹೇ, ಇಲ್ಲಿ ಬೈ ಬೈ.
ಏನ್ರಿ ಸರ್?
ಲಿಂಗ ಯಾವ್ದು ನೀ?
ನಾ ಸಿದ್ಲಿಂಗ್ರಿ ಸರ್.
ಗಂಡ ಹೆಣ್ಣು?
ಮನೆ ಕೇಳಿ ಹೇಳ್ತೀನಿ ಸರ್.
ಮುಂದೆ ಒಕ್ಕೊಳ್ಳಿ.
ಕೊಕ್ಕು ಕೊಕ್ಕು ಕೊಕ್ಕು.
ಹೇ, ಏನ್ ಪಾಪ ಇದೇ ಕೆಲಸ ಕಳಿಸಿ ಅವನಿಗೆ ಮಾಸ್ತರ್ ಹೌದಲ್ಲಿ? ಏನ
ಸರ, ನೀವು ಸಿಟ್ಟಿನ ಮಾಸ್ತ ಗೊತ್ತದ್ರಿ, ನಿಮ್ಗೆ ಸಿಟ್ಟು ಭಾಳ ಬರ್ತದ್ರಿ. ನಾವು ಇಲ್ಲಿ ಅದ ಟೀಚರ್ ಅದೀನ್ರಿ ನಾ, ಮರ್ಯಾದೆ ಕೊಟ್ಟು ಮಾತಾಡ್ರಿ.
ಟೀಚರ್ ಇದ್ರೆ ಟೀಚರ್ ಇದ್ದೇ ಇರು. ಆ ಹುಡುಗ ಎಣ್ಣೆ ವೇಷ ಹಾಕಿಲ್ಲ, ನಾಚಿ ಬರ್ದಿಲ್ಲ ನಿನಗ?
ನನ್ಗೆ ಯಾಕೆ ನಾ ಚಿರಿಯವ ಹುಡುಗಿಯರ್ ಮಗ್ಲ ಕುಂದಿರ್ತಾನ ಹೋಗಿ, ಅವ್ನು ಹುಡುಗರು ಕುಂದಿರ್ಬೇಕಿಲ್ರಿ.
ಹೇಳಬೇಕು, ಬುದ್ಧಿ ಹೇಳಬೇಕು, ತಿಳಿಸಿ.
ಆ ಹಿಂಗ್ ಮಾಡಿದ್ರೆ ಅರ್ಥ ಆಕದ್ರಿ, ನೆಕ್ಸ್ಟ್ ಕುಂದ್ರಲ್ರಿ ಅವ ಅಲ್ಲಿ ಹೋಗಿ. ನಾನು ಏನ್ ತಿಳಿದ್ರಿ ನೀವು?
ಎಲ್ಲ ಹುಡುಗ ಡ್ಯಾನ್ಸ್ ಹೊಡ್ಯಾಕತ್ತಿಲ್ಲ, ಟೈಮ್ ವೇಸ್ಟ್ ಆಗಲ್ಲ.
ಎಲ್ಲಿ ಟೈಮ್ ಎಷ್ಟು ಹಾಕದ್ರಿ?
ಬಂದು ಎಕ್ಸಾಮ್ ಅವರು ಈ ಎಕ್ಸಾಮ್ ನಾನು ಬರೀ ಡ್ಯಾನ್ಸ್ ಬರ್ಬೇಕೇನವ್ರು?
ಬಂದ್ರಿ ಜಾಸ್ತಿ ಚೀರಾಡ್ ಮಾತಾಡ್ಬಿಡ್ರಿ ಸರ, ದೂರ ಇದ್ ಮಾತಾಡ್ರಿ ಸರ.
ನಾ ಹಂಗೆ ಮಾತಾಡ್ತೀನಿ.
ನಿಮ್ಗೆ ಎರಡು ಸಿಟ್ಟು ನಮ್ಗೆ ಎರಡು ಸಿಟ್ಟು ಹೇಳ್ತ ನೋಡ್ರಿ ನಾ.
ಅದು ಸಿಟ್ಟ ಪಾಠದ ಮೇಲೆ ತೋರ್ಸ್ರಿ.
ಅಲ್ರಿ, ಪ್ರತಿಭಾ ಕಾಲೇಜಿಗೆ ರೆಡಿ ಮಾಡತ್ತಿದ್ದೆ ನಾ ಹುಡುಗರ್ನ. ಅದದು ಅದೊಂದು ಭಾಗ ಇಲ್ರಿ ಸರ್.
ಪ್ರತಿಭಾ ಕಾರಂಜಿಗೆ ರೆಡಿ ಮಾಡ್ಬೇಕಂದ್ರ ರೂಮ್ ಐತಲ್ಲ, ಕರ್ಕೊಂಡು ಹೋಗಲ್ಲಿ.
ಏನ್ರಿ ಅದು ಕಲೆ ಅದೊಂದು ಭಾಗ ರೀ.
ಹೌದು, ಬಾಗ ಐತಿ, ನನಗೆ ಗೊತ್ತದ.
ಆ ಚಟುವಟಿಕೆಯಿಂದ ಹೇಳ್ಕೊಡತ್ತೀರ ನಾ.
ಅದಕ್ಕೊಂದು ಟೈಮ್ ಐತಿ.
ಏನ್ ಟೈಮ್ ಐತ್ರಿ? ಏನ 5 ನಿಮಿಷ ಮುಗ್ಸ ಸ್ಟಾರ್ಟ್ ಮಾಡಿದ್ರೆ ಚಂದ ಡಾನ್ಸ್ ಮಾಡ್ತಾರನ್ರಿ.
ಏನ್ ಮುಗ್ಸೋ ಸ್ಟಾರ್ಟ್ ಮಾಡ್ತಿ? ಸಾಯಂಕಾಲ ಟೈಮ್ ಐತಿಲ್ಲ.
ಆಯ್ತು ಗೊತ್ತದವ್ರಿ, ನಿಮ್ ಕ್ಲಾಸಿಗೆ ಹೋಗ್ರಿ. ಬಾ ಕರೆದ್ರ ಹೇಳಕ್ ಬರ್ಬೇಡ್ರಿ.
ಎಲ್ಲಿ ಬಿಟ್ಟಿದೆ ವಾಯು ಮಾಲಿನ್ಯ?
ಸರ್, ವಾಯು ಮಾಲಿನ್ಯ
May coming sir?
Don't come.
Sir ಎಲ್ಲಿ ಕುಂಡ್ರಲ್ರಿ ಸರ್?
ನನ್ನ ತಲೆ ಮ್ಯಾಗ ಕುಂದ್ರು, ನನ್ನ ತಲೆ ಮ್ಯಾಗ.
ಎಲ್ಲಿ ಬೇಕ್ರಿ ಸರ್?
ಎಷ್ಟು ನಾಟಕ, ಎಷ್ಟು ಎಷ್ಟು ನಿಂದೆ?
ಇಲ್ರಿ ಸರ್. ಉಪ್ಪು ಇಲ್ರಿ ಸರ್.
ಹ್ಮ್ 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 ಎಷ್ಟು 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 ನಾಟಕ ಮಾಡ್ತಿ?
ಸರ್ ಅಲ್ಲೇ ಕುಂದ್ರತೀನಿ ಸರ್. ಇಲ್ರಿ ಸರ್.
ಹ್ಮ್ ತಳಕ್ ಕುಂದ್ರು, ಅಲ್ಲೇ ತಳಕ್ ಕುಂದ್ರು.
ಚಾಲ ಕುಂದ್ರ ಕಾಣೋದಿಲ್ರಿ ಸರ್. ನೀವು ಸುಮ್ ಕುಂದ್ರವ, ನೀವು ಕುಂದ್ರು.
ಎಷ್ಟು ಮಾತಾಡ್ತೀಯ ಸುಮ್ಮನೆ?
ನಿನಗೆ ಯಾಕೆ ಬೇಕು?
ನನಗೆ ಬೇಕು
ನಿನ್ ಮಗ್ಳು ಕುಂತೀನಿ ನಾನು, ನಿನ್ ಮಗ್ಳು ಕುಂತ್ರೆ ಮಾತಾಡ್ಬೇಕು.
ಆ ಮಕ್ಕಳೇ, ಇವತ್ತು ನಾವು ವಾಯು ಮಾಲಿನ್ಯವನ್ನ ಹೆಂಗ ವಾಯು ಮಾಲಿನ್ಯ ಆಗ್ತದ ಅದ್ರ ಬಗ್ಗೆ ಇವತ್ತಿನ ಪಾಠದಲ್ಲಿ ತಿಳ್ಕೊಳ್.
ಸರ್.
ಹೇಳ,
ಇವತ್ ನನ್ ಬರ್ತಡೇ ಐತ್ರಿ.
ಇದ್ರೇನ್ ಮಾಡ್ಬೇಕು? ನಾ ಕೇಕ್ ತರ್ಲೇನ?
ಇಲ್ರಿ, ಬ್ಯಾಡ ರೀ.
ಹಾ,
ನಾ ಚಾಕ್ಲೇಟ್ ತಂದೇನ್ರಿ, ಅಷ್ಟ್ರಿಗೂ ಕೊಡ್ತೇನ್ರಿ
ಇದು ಇವಾಗ ಯಾವ ಕೊಡು ಕೊಡು ಕೊಡು.
ಚಾಕ್ಲೇಟ್.
ಹ್ಯಾಪಿ ಮ್ಯಾರೇಜ್
ಸರ್, ನನ್ ಬರ್ತಡೇ ಐತ್ರಿ ಇವತ್ತ.
ಕೊಡು, ಎಲ್ಲರಿಗೂ ಒಂದು ಕೊಡಮ್ಮ.
ಇಷ್ಟು ನೀವ
ಇಲ್ಲ ಸರ್, ಹುಡುಗರು ಕೊಡ್ತೀನಿ ತಳ, ಎಲ್ಲ ಎಲ್ಲ ಟೀಚರ್ ಕೊಡ್ತೀನಿ ಆಯ್ತಾ?
ನಿಮಗೆ ಇನ್ನೊಂದು ಪ್ಯಾಕೆಟ್ ತಂದು ಕೊಡ್ತೀನಿ.
ಒಳ್ಳೇದಲ್ಲ ಒಳ್ಳೇದಲ್ಲ, ಕೊಡು ಎಲ್ಲರೂ ಕೊಡು.
ನಾ ಕೊಡ್ತೇನೆ ತಡಿಯೋ.
ಏನು
ಏನು ಒಂದು ಏನು
ಇನ್ನೊಂದ ತಾರ್ಲೆ
ಅಟ್ರಿಗೂ ಬೇಕಲ್ಲ, ನಿಮ್ಗೂ ಕೊಡ್ ತಗೋ.
ಇರುವ ಯಾಕೆ ಬಂದಿದಾರ ತಗೋ.
ತುಂಬಬೇಕಿದು.
ಏ, ನೀನ ಚಂದ ಬಾಳದಿ, ನನ್ ಬಾಜು ಕುಂತಿದಾರ ತಗೋ ನೀ.
ಇಲ್ಲಿಡು, ನಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಮುಟ್ಟಬೇಡ ಅಂತ ಹೇಳ್ಯಾರ.
ಅದ ನಾ ಕೊಡಕ್
ಮೊನ್ನೆ ನನ್ನ ಬರ್ತಡೇ ಎರಡು ತಿಂಗಳು ತೆಗ್ಗಿಟ್ಲಿ ಮೂರು ಒಂದೇ ಚಾಕ್ಲೇಟ್ ಕೊಟ್ಟಾರ.
ಹಂಗ ತಿಂತಿಲ್ಲ, ಒಂಚೂರು ನಾಚಿಕೆ ಇಲ್ಲ ನಿನಗ. ಒಂದ್ ವಿಶ್ ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ.
Happy birthday.
Thank you so much. ತಗೋ chocolate.
Wish you happy birthday.
Thank you so much. ತಗೋ, ನಿನಗೆ ಎಷ್ಟು ಬೇಕಷ್ಟು.
ನಾನು ನಿನ್ ಕ್ಲೋಸ್ ಗೆಳತಿ ಅದೀನಿಲ್ಲ, ನಂಗೆ ಜಾಸ್ತಿ ಕೊಡ.
ಈ ಒಂದಿಸ ತಗೋ, ಆಮೇಲೆ ಮತ್ತೆ ಇನ್ನೊಂದು ಪ್ಯಾಕೆಟ್ ಐತೆ.
ಎಲ್ಲಾರ್ಗಿ ಕೊಟ್ಟಿ ಇಲ್ಲ?
ಏ, ಇನ್ನೊಂದಿಸ್ ಬೇಕಾ? ಭಾಳ ತಗೋಬೇಡ.
ಮುಗಿತಾವ ನಿನ್ ಸಂಭ್ರಮ ಎಲ್ಲ?
ಸರ್, ಮುಗೀತು.
ಏ ಅವೆಲ್ಲ ಒಗಿಬೇಡ್ರಲ್ಲ ಹಂಗ. ಏ ತೆಗಿರವು ಸಾಲ ಮಾಡ್ರಿ, ಕಸ ತೆಪ ಅವೆಲ್ಲ ಚಕ್ಲೆ ಎಲ್ಲ ತೆಗಿರಿ. ಎಲೆ ಏನ್ ಲೇ ನೀ ತಲೆಲಿ ತಿಂದ ಏನ್ ಬಾಯಿಲಿ ತಿಂದೆ ಅಲ್ಲೇ? ಏ ಚಾಕ್ಲೇಟ್ ನಾಳೆ ತಲೆ ಆಗದ ಎಷ್ಟು ಒಲೆವು.
ಏನ್ರಿ ಸರ್? ಯಾವ ಹಾಕಿ ಹೇಳ್ತೀರ? ಇದಕ್ಕೆ ಹಲ್ಕಡಸ್ತೀನ, ಹಲ್ಕಡಸ್ತೀನಿ. ಯಾವ ಹಾಕಿ ಹೇಳ್ತೀನಿ ಹೇಳ್ತೀನ.
ಏಯ್ ಸ್ವಚ್ಛ ಸ್ವಚ್ಛ ಮಾಡು, ಸ್ವಚ್ಛ ಮಾಡ್ಕೋ, ಕಸ ಟೈಪ್ ಮಾಡ್ರಿ ಅಂತ ಕರೆಕ್ಟ್ ಹಿಡ್ಕೋ. ನೀ ಬರ್ತಡೆ ಅಂತೇಳಿ ತಂದ್ ಕೇಸಿನ ಚಾಕ್ಲೇಟ್ ಅದ.
ಮಿಸ್ ಮಿಸ್ ಸರ್ ಬರ್ತಡೇ ಐತ್ರಿ ಇವತ್ತ.
ಹ್ಞೂ ರೀ ಟೀಚರ್, ನಂದು ಇವತ್ತು ಬರ್ತಡೇ ಐತ್ರಿ.
ಹೌದಾ?
ಚಾಕ್ಲೇಟ್ ತಗೋರಿ.
ಹ್ಞೂ ತಗೋತೈತಿ.
Many many happy returns of the day ಅಮ್ಮ.
ಏ thank you so much. ನಂಗೆ ಆಶೀರ್ವಾದ ಮಾಡ್ರಿ.
ಇರ್ಲಿ ಇರ್ಲಿ ಬಿಡಮ್ಮ, ಇರ್ಲಿ, ಚೆನ್ನಾಗಿ ಓದು.
ಹ್ಞೂ ರೀ ಚಲೋ ಓದ್ತೇನ್ರಿ ನಾನು ಈ ವರ್ಷ, ನಾನು ಫಸ್ಟ್ ಬರ್ತೇನ್ರಿ.
ಆ ಫಸ್ಟ್.
May coming sir.
ಬರ್ರಿ
ಬೈದ್ಗಿರಲ್ಲ.
ಪಟ್ಟ ಬರ್ರಿ, ಕುಂದ್ರಿ ಬರ್ರಿ. ನಿಮ್ದೇ ಬರ್ತಡೇ ಆಯ್ತು, ಅದಾಯ್ತು.
ಅಯ್ಯೋ ಏನು
ಮಕ್ಕಳೇ, ಇವತ್ತು ವಾಯು ಮಾಲಿನ್ಯ ಅಂದರೆ ಏನು ನೋಡು. ನಮ್ ವಾಯು ಮಾಲಿನ್ಯ, ವಾಯು ಮಾಲಿನ್ಯ ಏನಂದ್ರ ಇದೇ ವಾಯು ಮಾಲಿನ್ಯ. ಈಗ ವಾಯು ಐತಿ, ನಮ್ಮ ಸುತ್ತಮುತ್ತ ವಾಯು ಐತಿ. ಈ ವಾಯುದಾಗ ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಮೊನಾಕ್ಸೈಡ್ ಬರ್ತದ. ಬಂದಾಗ ವಾಯು ಮಾಲಿನ್ಯಗೊಳ್ತದ. ಇದೇ ವಾಯು ಮಾಲಿನ್ಯ. ಜೊತೆಗೆ ಶಬ್ದ ಮಾಲಿನ್ಯ ಮಾಡ್ಯಾನವ. ವಾಯು ಮಾಲಿನ್ಯ ಮಾಡಬಾರ್ದು. ವಾಯು ಮಾಲಿನ್ಯ ಅಂದ್ರೆ ಅದೇ ವಾಯು ಚೆನ್ನಾಗಿರ್ತ, ಅದನ್ನ ಮಾಲಿನ್ಯ ಮಾಡ್ತಾರ.
ಹೊಲಸ್ ನಾರಾಕತ್ತೈತ್ರಿ ಸರಿ.
ಬಂತಾಯ ವಾಸನೆ.
ಆ ಹೊರ ಕಳ್ಸ್ರಿ, ಅವ್ರಿಗೆ ಹೊರ ಕಳ್ಸ್ರಿ ಸರ್.
ಹಾ,
ಮಾಲಿನ್ಯ ಮಾಡಿದ್ರಲ್ಲ ಹೊರಗೆ ಕಳಿಸ್ರಿ, ಗಬ್ಬರ್ ಸಾತಾರಿ.
ಹಂಗ ಭೂಮಿ ಬಿಟ್ಟು ಹೊರಗೆ ಆಗಲ್ಲ ವಾಯು ಮಾಲಿನ್ಯವನ್ನ.
ಕ್ಲಾಸ್ ರೂಮ್ನಾಗ ಯಾಕೆ
ಅದ್ರ ಜೊತೆನೆ ಬದುಕ್ಬೇಕು ನಾವು. ದಿನನಿತ್ಯ ಬಳಕೆಯಲ್ಲಿ ಎಷ್ಟೋ ಗಾಡಿಗಳು ವಾಯು ಮಾಲಿನ್ಯ ಮಾಡ್ತಾವು, ಕಾರ್ಬನ್ ಮೊನಾಕ್ಸೈಡ್ ಬಿಡ್ತಾವ, ಕಾರ್ಬನ್ ಡೈಆಕ್ಸೈಡ್ ಬಿಡ್ತಾವ, ಆಗತ್ತದ. ಅದ್ರ ಜೊತೆ ಬದುಕ್ಬೇಕು. ಅದ್ರಾಗ ಈಗೂ ವಾಯು ಮಾಲಿನ್ಯ ಇದೆ. This is not a ವಾಯು ಮಾಲಿನ್ಯ, ಇದು ನಡೀತದ. ಅಷ್ಟು ಇದರಿಂದ ಅಷ್ಟು ದೊಡ್ಡ ವಾಯು ಮಾಲಿನ್ಯ ಆಗಂಗಿಲ್ಲ, ನಡೀತದ. ಶಬ್ದ ಮಾಲಿನ್ಯ ಆಗ್ತದ. ಆದ್ರೆ
ಸರ್? ದಿನ ಹಿಂಗಾಗ್ಬಿಟ್ರ 4 ದಿನನೂ ಬದುಕಕ್ ಆಗಂಗಿಲ್ರಿ ನಮ್ಗೆ.
ನೀನ್ ಯಾರು ಬದುಕತ್ತ ಹೇಳ್ಯಾರವ, ನೀ ಎದಕ್ ಬದುಕ್ಬೇಕು ನೀ? ಹಾ, ಓಕೆ, ವಾಯು ಮಾಲಿನ್ಯ ಬಗ್ಗೆ ಅರ್ಥ ಆಯ್ತಲ್ಲ? ಏನ್ರ ಕ್ವಶನ್ ಇದ್ರ ಅಥವಾ ಡೌಟ್ಸ್ ಇದ್ರ ಕೇಳ್ರಿ.
ಸರ್, ನಂಗೆ ಡೌಟ್ ರೀ.
ಹಾ, ಕೇಳಮ್ಮ.
ಸರ್, ವಾಯು ಮಾಲಿನ್ಯ ದೊಡ್ಡ ದೊಡ್ಡ ಕಾರ್ಖಾನೆಗಳು ಮತ್ತು ಬಸ್ಗಳು ಇದರಿಂದ ತಡೆಗಟ್ಟಕ್ಕೆ ಆಗಲ್ಲೇನ್ರಿ?
ಏನಮ್ಮ ತಡೆಗಟ್ಟೋದ?
ಹಾಂ ಸರ್.
ನೀ ಇದೆಲ್ಲ ಗಣಿತ ತಂದು ನನಗೆ ಕೇಳಿದ್ರಮ್ಮ, ಗಣಿತ ಟೀಚರ್ ಕೇಳ್ಬೇಕು. ನೀ ಬಂದು ಗಣಿತ ನನಗೆ ಕೇಳಿದ್ರೆ
ಸರ್, ಇದು ಗಣಿತ ಅಲ್ರಿ, ಪರಿಸರ ಐತ್ರಿ, ಪರಿಸರ ಐತ್ರಿ ಸರ್ ಇದು.
ಆಮ ಸೈನ್ಸ್ ಟೀಚರ್ ಕೇಳಿ ನನಗೆ ಪರಿಸರ ಟೀಚರ್ ನನಗೆ ಯಾಕೆ ಕೇಳತ್ತೀನಿ?
ಸರ್, ನೀವು ವಾಯು ಮಾಲಿನ್ಯದ ಬಗ್ಗೆ ನೀವೇ ಹೇಳ್ತೀರಿ.
ಓ, ನಾನೇ ಅಲ್ಲ ಪರಿಸರ. ಹಾ, ನಾ ಅದೇ ನೀವೆಟ್ಟು ಆಕ್ಟಿವ್ ಇದಿರುತ್ತೆ ನೋಡಿ ಅಣ್ಣ, ನೀವೆಟ್ಟು ಆಕ್ಟಿವ್ ಇದಿರುತ್ತೆ ನೋಡಿನ. ಹಾ, ನಾ ವಾಯು ಮಾಲಿನ್ಯ. ಅಮ್ಮ, ನಾ ಹೇಳ್ತೀನಮ್ಮ, ಕೂತ್ಕೊಳ್ಳಮ್ಮ, ನಾ ಹೇಳ್ತೀನಿ.
ಸರ್ ನನಗೊಂದು ಡೌಟ್
ಗುಡ್ ಕ್ವಶನ್. ಹಾ, ಸಾಕು.
ಸರ್, ನನಗೊಂದು ಡೌಟ್ ಐತಿ
ಅವ್ರಿಗೊಂದು ನೀವು ಕೇಳಿರಿ, ನಿಮ್ಮ ಹುಡುಗಿಯರು ಕೇಳ್ಯಾರ, ಹುಡುಗರ್ಕ ನಿಮ್ ಡೌಟ್ ಕೇಳ್ರಿ.
ಸರ್. ಸದನದಾಗ ಅತಿ ಹೆಚ್ಚು ವಾಯುಮಾಲಿನ್ಯ ಮಾಡಿದಂಥ ಮುಖ್ಯಮಂತ್ರಿ ಯಾರು ಸರ್?
ಹಾಯ್, ಸದನದಾಗ ವಾಯು ಮಾಲಿನ್ಯ ಶಬ್ದ ಮಾಲಿನ್ಯ ಮಾಡ್ಯಾರ ಚೀರಾಡಿ. ವಾಯು ಮಾಲಿನ್ಯ ನಂಗೆ ಯಾರು ಗೊತ್ತಿಲ್ಲಪ್ಪ. ಅಲ್ಲಿ ಸನಿ ಯಾರ ಅವೆಲ್ಲ ನೆಕ್ಸ್ಟ್ ಕ್ಲಾಸ್ನಾಗ ಹೇಳ್ತೀನಿ. ಕುಂದ್ರಿ ಕುಂದ್ರಿ ಕುಂದ್ರಿ, ಡೌಟ್ ಚೆನ್ನಾಗದಾವ.
ಸರ್, ಎಲ್ಲ ನೆಕ್ಸ್ಟ್ ಕ್ಲಾಸ್ ಹೇಳಿ, ಈ ಕ್ಲಾಸ್.
ಸರ್ ಏನು ಗೊತ್ತೇ ಇಲ್ಲಪ್ಪ
ಈ ಕ್ಲಾಸ್ನಾಗ ವಾಯು ಮಾಲಿನ್ಯ ಬಗ್ಗೆ ಕೇಳ್ರಿ. ಎಲ್ರು ಬಂದು ಎಲ್ರು ಕೇಳಿದ್ರ
ಸರ್.
ಜಾಸ್ತಿ ಮಾತಾಡ, ಗಾ ಜಾಸ್ತಿ ಮಾತಾಡ ಹೊಯ್ಕೊಂಡ್ಬಿಡ್ತೀವಿ ಹೇಳ್ಕೊಂಡು ನಿಂತು ಲಬ್ ಲಬ್ ಅಂತ ಹೇಳಿ ಗಪ್ಪ ಹೇಳ. ಯಾ ಯಾಕ ಅವನ್ಕ ಅವ ತೊಗೊಬರ್ಬೇಕು, ಅವ ತೊಗೊಂಬತ್ತವನಿ, ಆ ತೊಗೊಂಬರ್ಬೇಕು ಅದನ್ನ. ಹೊಡಿಲಿ, ತೊಂಬ ಆಯ್ತು, ತೊಂಬ ಅದನ್ನ. ಏಯ್ ಡಸ್ಟ್ ಹೆಂಗ್ ಹೋಗಿತ್ತು ನೋಡ. ಕೈ ಇಡಿ, ಕೈ ಇಡಿ, ಏನಿ ಹೆಂಗ ಕೈ ಕೈ ಇಡಿ, ಆ ಕೈ ಇಡಿ, ಆ ಕೈ ಇಡಿ, ಆ ಕೈ ಇಡಿ. ಅಟ್ಟೆ
ಸರ್ ನಮಸ್ಕಾರ.
ನಮಸ್ಕಾರ.
10th ಕ್ಲಾಸಲ್ಲಿ ಇದ್ರಿ ಇಲ್ಲಿ?
10th class ಯಾಕ?
ಅದೇ ರೀ, ನಮ್ಮ ಮಗ ಅದಾನ್ರಿ ಇಲ್ಲಿ ಮಂಜು ಅಂತ ತಕ್ಷಣ.
10th ಕ್ಲಾಸ್ನಾಗ ಅದಾನ?
ಹಾಂ ರೀ.
ಏನಾಯ್ತು?
ಇಲ್ಲ ರೀ, ಸಾಲೆ ಯಾಕೆ ಸ್ವಲ್ಪ ದಾನ್ಲಿ ಮಾಡಕತ್ತಂತ್ರಿ, ಅದಕ್ಕೆ ಹೇಳಕ್ಕೆ ಬಂದಿದ್ದೆ ರೀ.
ಧಾನ್ಯ ಮಾಡ್ತಾನಂತ?
ಹಾಂ,
ಧಾನ್ಯ ಮಾಡ್ತ ನೀ ಯಾಕೆ ಕಳಿಸಿ ಅವನಿಗೆ?
ನಾ ಹೇಳಿಲ್ಲ ರೀ ಸರ.
ನೀ ಯಾಕೆ ಹೇಳ್ತಿ? ಹಂಗೆ ಕಳಿಸಿ ನೀನು.
ಸರ್ ನಾ ಹೇಳಿಲ್ಲ ರೀ.
ಉಡ ಉಡ ಉಡಾಳ ಮಕ್ಕಳು ಇಂಥ ಸಲ ಕಳಿಸ್ತಿ? ಹಾ, ಉಡಾಳ ಮಾಡ್ತಿ, ಮಕ್ಕಳ ಬುದ್ಧಿ ಹಿಂಗ್ ಕಳಿಸ್ತಿ? ಹಾ ಹಾ, ಉಡಾಳ ಮಾಡಿದ್ ಹುಡುಗರಿಗೆ ಬುದ್ಧಿ ಕಳ್ಸಕ್ ಬರ್ತದ, ಕಳಿಸ್ತಿ ನಿನ್ ಮಗನಿಗೆ. ಏನ್
ಹೋಗೋ ಮರಿ ನಿನ್ನ.
ಸರ್ ಯಾಕ್ರಿ ಯಾಕ್ರಿ ಹುಚ್ಚದ ನೋಡ್ರಿ ಅವ. ಏನಂದಾರೆ?
ಏನ್ರಿ ದನಕ್ಕೆ ಬಡ್ದಂಗೆ ಬಡಿತೇನ್ರಿ.
ನಮ್ಮ ಸಾಲಿಗೆ ಮಾರಕರಿ ಅವ. ಏನಾಗಿತ್ತು ಹೇಳ್ರಿ?
ಅದೇ ನನ್ನ ಮಗನ ನೋಡಕ್ ಬಂದಿದ್ದೆ ರೀ, ಮಂಜು ರೀ.
ಯಾರೇ ನಿಮ್ಮ ಮಗ?
ಡ್ಯಾಡಿ
ನಾ ಹೊಡ್ಸ್ಕೊಂಡಿದ್ದಲ್ಲಿ ನಿಮ್ಮ ಮಾಸ್ತರ್ ಹೊಡೆದ್ನಲ್ಲ, ಏನೇ ಆಗಲಿ.
ಯಾರು?
ನೀವು ಸಾಲಿ ಕಲ್ತೀರಿ?
ಸಾಲಿ ಕಲ್ತಿರಿ ನಾವು, ಗೌಂಡಿ ಕೆಲಸ ಮಾಡ್ತೀವ್ರಿ.
ಏನ್ ಕೆಲಸ ಮಾಡ್ತೀರಿ? ನೀ ಏನ್ ಮಾಡ ಮುಂದೆ?
ನಾನು ಅದೇ ಗೊಂಡಿ ಕಳ್ಸಿ
ಗೌಂಡಿ ಕೆಲಸ ಮಾಡ್ತೀಯ ಅವ್ನ? ನಾನೇ ಸಾಲಿ ಕಲ ಗೌಂಡಿ ಕೆಲಸ ಮಾಡ್ತೀನಿ.
ಅಂದ್ರ ಮುಂದೆ ಕಾಂಟ್ರಾಕ್ಟರ್ ಹಾಕಿನಂದೆ ಅಂದ ಸಾಲಿ ಕಲ್ತು
ಹಂಗಾರ ರೆಡಿ ಸದ್ಯ ತೊಗೊಂಡ್ ನೋಡಿಲ್ಲ ಸರ್, ಹೋಗ್ತೀರಿ ಸರ್.
ಜೀವನ ಹಾಳು ಮಾಡ್ಬೇಡ್ರಿ ಹುಡುಗನ್.
ನೋಡ್ರಿ, ಸಾಲಿ ಕಲಿ ಅಂದ್ರೆ ಗೌಂಡಿ ಕೆಲಸ ಮಾಡ್ತಾನತ್ರಿ.
ಕಾಂಟ್ರಾಕ್ಟರ್ ಹಾಕಿನಂದೆ ನಾನು ಮುಂದೆ
ಮೊದಲು ಸಾಲಿ ಕಲಿ, ಆಮೇಲೆ ಕಾಂಟ್ರಾಕ್ಟ್ ಆಲತ್ತಿ.
ಓದು ಟೈಮ್ದಾಗ ಓದ್ರಿ, ಓದು ಟೈಮ್ದಾಗ ಓದ್ರಿ. ನಿಂದಂಗೆ ಕಲ್ತು ನಿಮ್ಮ ಅಪ್ಪನ ಹೆಸರು ತೊಂಬ ಅಲ್ಲೇ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ದರ್ಯಪ್ಪ ರೀ.
ದರ್ಯಪ್ಪನ ಹೆಸರು ತೊಂಬಾರು.
ತರ್ತೀರಿ ಹಿಂಗೆ ಅತ್ತಾನ್ರಿ, ರಾತ್ರಿ ನಿಮಗೆ ಬೈತಾನ್ರಿ.
ನನಗೆ ಯಾಕೆ ಬೈತಾನ?
ಸಲ ನಾ ಹೊಡ್ಕೊಳ್ಳೋದು.
ಮಾಡ್ತೀನಿ ನೀನು ಸಂಜೆಗೆ ಬನ್ನಿ.
ನಿಮ್ಮ ಅಪ್ಪ ಬೆಳಗದಲ್ಲಿ.
ಏ ಈ ಪೀಡ್ ಮುಗಿತ್ ನೋಡು, ಗಂಟೆ ಹೊಡಿತು. ನಾನು ಮತ್ತೆ ನೆಕ್ಸ್ಟ್ ಪೀಡ್ ಮೇಡಮ್ ಬರ್ತಾಳೆ, ನಿಮ್ಮ ಬರ್ತೀನಿ ಬರ್ತೀನಿ.
Yes, please sit down, my dear students. Take your seats. Thank you, thank you, thank you. ಇವರು ನಮ್ಮ ಶಾಲೆಗೆ ಬಂದಂತಹ ಹೊಸ ಶಿಕ್ಷಕಿ ರೇಖಾ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಕನ್ನಡ ವಿಷಯ ಶಿಕ್ಷಕರು ಇದ್ದಿದ್ದಿಲ್ಲ ಇಷ್ಟನ. ಇವ್ರು ನಾವು ಹೊಸದಾಗಿ ನೇಮಕ ಮಾಡ್ಕೊಂಡಿದ್ದೇವೆ. ನೀವು ನಮ್ಗೆ ಹ್ಯಾಂಗ ಯಾವ ರೀತಿಯಾಗಿ ಸಹಕಾರ ಕೊಟ್ಟಿಲ್ಲ, ನೀವು ಕೂಡ ಹಂಗೆ ಅವ್ರಿಗೆ ಏನು ಮಾಡಬೇಕು, ಸಹಕಾರ ಕೊಟ್ಟು ಅತ್ಯುತ್ತಮವಾಗಿ ಜ್ಞಾನವನ್ನು ಹೆಚ್ಚಿಸ್ಕೋಬೇಕು. ಗೊತ್ತಾಯ್ತಾ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಈ ಎಂಬ ಒಂದೆರಡು ನಾನುಡಿಯ ಮೂಲಕ ನನ್ನ ಒಂದು ಅನಿಸಿಕೆಯನ್ನ ಶುರು ಮಾಡುತ್ತಿದ್ದೇನೆ. ಮೊದಲನೇದಾಗಿ ನಮ್ಮ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ನಮ್ಮ ಗುರುವೃಂದಕ್ಕೆ ಹೃತ್ಪೂರ್ವಕವಾದ ವಂದನೆಗಳು. ಹಾಗೆ ನನ್ನ ಜೊತೆಯಲ್ಲಿ 6ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಓದಿಂತಹ ಎಲ್ಲ ಒಂದು ಸಹೋದರ ಸಹೋದರರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ನನಗೆ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ, ಯಾಕಂದ್ರೆ ಇವತ್ತು ತುಂಬಾ ಕಷ್ಟಕರವಾದ ದಿನವಾಗಿದೆ. ಏನಪ್ಪಾ ಅಂದ್ರೆ ಎಲ್ಲ ಸ್ನೇಹಿತರಿಗೂ ಗೊತ್ತೇ ಇದೆ, ನಮಗ ಈ ಸ್ಕೂಲ್ ಬಿಟ್ನ ಹೆಂಗ್ ಹೋಗ್ಬೇಕು ಅನ್ನೋದ ನನ್ಗೆ ಅರ್ಥ ಆಗೋಲ್ತು ಸರ್, ಮಾತಾಡಕ್ ಆಗೋಲ್ತು ಸರ್, ನನಗೆ ಏನ್ ಮಾತಾಡ್ಬೇಕು ಗೊತ್ತ.
ಹೋಗಮ್ಮ ಹೋಗಮ್ಮ ಹೋಗಮ್ಮ.
ಇವು 1ನೇತೆಯಿಂದ 10ನೇ ತನಕ ಎಲ್ಲರೂ ಕೂಡಿ ಕಲ್ತೇವಿ. ಇಟ್ಟು ದಿನ ಕಲ್ತ್ರು ಯಾವುದೋ ಒಂದು ಹುಡುಗಿನೂ ನಮ್ಗೆ ಲವ್ ಮಾಡಲಿಲ್ಲ. ಅದೇ ಒಂದು ಭಾಳ ಬೇಜಾರಾಯ್ತು ನನಗೆ.
ಏನು ಮಾತಾಡ್ತೀವಿ?
ಇಲ್ಲ ಸರ್, ಒಬ್ಬಕಿನೂ ಮಾಡ್ಲಿಲ್ಲ ರೀ ಸರ್. ಹೆಂಗೆ ಮಾಡಿದ್ರೆ ಹೆಂಗೆ ಮಾಡೋದು ಹೇಳ್ರಿ?
ಮಾತಾಡೋ ಸ್ಟೇಜ್ ಆಯ್ತು.
ಅಲ್ಲ ಸರ್, ಇವತ್ತು ಲಾಸ್ಟ್ ರೀ, ಹೊಂಟು ಬಿಟ್ಟವ್ರು ಮುಂದೆ ಹೇಳಂದ್ರೆ ಯಾರು?
ಕ್ಯಾಂಪಸ್ ಒಳಗೆ ಮಾತಾಡು.
ಸರ್ ಬಗ್ಗೆ ಹೇಳ್ರಿ.
ಆಯ್ತು ಸರ್.
ಆ ಸರ್ ಹೆಂಗ, ಮೇಡಮ್ ಅವ್ರ ಹೆಂಗ?
ಹಾಂ.
ನಮ್ಮ ಸರು ಅದ್ಭುತವಾದಂಥ ತಮ್ಮ ಟೀಚಿಂಗ್ ಹೇಳ್ತಿದ್ರು. ಈಗ ಈ ಸಾಲಿ ಬಿಟ್ಟು ಹೋಗಕ್ಕೆ ನನಗೆ ಭಾಳ ಅಂದ್ರೆ ಭಾಳ ದುಃಖ ಆಗತೈತಿ. ನಮ್ಮ ಸರ್ಗಳ್ನ ಎಲ್ಲರನ್ನೂ ಬಿಟ್ಟು ಹೋಗ್ಬೇಕು, ನಮ್ಮ ಕನ್ನಡ ಮೇಡಮ್ನು ಮರ್ತು ಬಿಡ್ಬೇಕಾಗತ್ತೆ ನಾವು. ಮುಂದೊಂದು ದಿನ ನಾವು ನನಗೆ ಇನ್ನೊಂದು ಜನ್ಮ ಅಂತಿತ್ತಂದ್ರೆ ನಮ್ಮ ಸರ್ ಹೊಟ್ಟೆಗೆ ಹುಟ್ಟಬೇಕು ಅನ್ನೋದು ನನಗೆ ಭಾಳ ಆಸೆ ಐತಿ. ಏನು ಮಾಡ್ತೀರಿ, ಸಾಲಿ ಬಿಟ್ಟು ನನಗೆ ಈ ಸಾಲಿ ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ. ಆದ್ರೆ ಏನು ಮಾಡ್ತೀರಿ, ಕಲೀಲೇಬೇಕು. ನೋಡ್ರಿ, ನಾವು ಬಿಟ್ಟು ಹೋಗೋ ಸಂಬಂಧ ನಮ್ಮ ಸರ್ ಸಹಿತ ಅಳಾಕತ್ತಾರೆ. ಸರ್ ಅಳಬೇಡ್ರಿ ಸರ್, ನನಗೆ ಭಾಳ ದುಃಖ ಆಗತ್ತೆ. ಇಲ್ಲ ಸರ್, ನನಗೆ ಭಾಳ ದುಃಖ ಅಂದ್ರೆ ಭಾಳ ಅಂದ್ರೆ ಭಾಳ ದುಃಖ ಆಗ್ತದೆ ಸರ್. ಆದ್ರೆ ನಿಮ್ಮನ್ನು ಬಿಟ್ಟು ಹೋಗ್ಲೇಬೇಕು ಸರ್. ಏನು ಮಾಡು ಸರ್, ಅನಿವಾರ್ಯತೆ, ನಾವು ಮುಂದೆ ಸಾಲಿ ಕಲಿಬೇಕಲ್ಲ ಸರ್. ಸರ್ ನೀವು ಮುಂದೆ ಬಂದು ನಮ್ಗೆ ಕಲಿಸ್ಕೊಟ್ರೆ ಚಲೋ ಆಕೈತೆ ಸರ್. ನಾವು ಟ್ಯೂಷನ್ ಅಂತ ಬರ್ತೀವಿ ಸರ್. ನೋಡಿ ಸರ್, ನಿಮ್ಮ ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಆ್ಯಕ್ಚುಲಿ ನಾ ಹೇಳ್ಬೇಕಂದ್ರೆ ಸರ್ ಅಂದ್ರೆ ನನಗೆ ಭಾಳ ಇಷ್ಟ. ಅವರು ಸರ್ ಅನ್ಕಿಂತ ನಮ್ಮ ಅಪ್ಪನೇ ಅನ್ಬೋದು. ಯಾಕಂದ್ರೆ ನಮ್ಮ ಅಪ್ಪನ ಸ್ಥಾನ ಕೊಟ್ಟಿನಿ ಅವ್ರಿಗೆ. ನಮ್ಮ ಅಪ್ಪನ ಸ್ಥಾನ ಕೊಟ್ಟಿನಿ. ಯಾಕಂದ್ರೆ ನನ್ನಂತ ಕಲ್ಲು ಅವ್ರು ಇವತ್ತಿಗೆ ಶಿಲೆ ಮಾಡಿಟ್ಟಾರ. ಯಾಕಂದ್ರೆ ಅವ್ರಂದ್ರೆ ನಂಗೆ ಭಾಳ ಇಷ್ಟ. ಅವ್ರು ಆ್ಯಕ್ಚುಲಿ ನಾ ಈ ಆ್ಯಕ್ಚುಲಿ ಸಾಲಿ ಬಿಟ್ಟು ಹೋಗಿರ್ಬೇಕು, ಬಟ್ ಅವ್ರ ನೆನಪು ಮಾತ್ರ ಬರಂಗಿಲ್ಲ. ನನ್ನ ನೆನಪು ಬಂದು ಸಾಲಿ ಬಂದು ಹೋಗ್ತೀನಿ ಸರ್.
ನನ್ನ ಕರ್ತವ್ಯ ಮಾಡಿ ನಾನು.
ಸರ್ ಎಲ್ಲರಿಗೂ ಮಾಡಿರಿ, but ಎಲ್ಲರಿಗೂ ಮಾಡಿರಿ, ಆದ್ರೆ ನನಗೆ ಮಾಡೋ ಯಾರಿಗೂ ಮಾಡಿಲ್ಲ ಸರ್.
It's my duty,
ಆದ್ರು
it's my duty, don't worry ಪಾ, don't worry.
ಆದ್ರೆ ನಿಮ್ಮನ್ನು ಭಾಳ ಮಿಸ್ ಮಾಡ್ಕೋತೀರಿ ಸರ್ ನೀವು ಭಾಳ.
ಎಂಥ ಸ್ಟೂಡೆಂಟ್ ನಮಗೂ ಎಮೋಷನ್
ಹೆಮ್ಮೆ ಅನ್ಸ್ತದೆ ಸರ್.
ನಮಗೂ ಎಮೋಷನ್ ಮಾಡ್ಬಿಡ್ತಾರೆ ಹುಡುಗರು.
ಸಾರ್ಥಕ ಜೀವನ ನಮ್ಮ ಟೀಚರ್ ಆಗಿತ್ತು.
ಎಷ್ಟು ನಮ್ಮ ಡ್ಯೂಟಿನೇ ಮಾಡಿರ್ತೀವಿ.
ಇವತ್ತಿನ ದಿನ 2020 10ನೇ ವರ್ಗದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸ್ತೇನೆ.
10ನೇ ವರ್ಗದ ವಿದ್ಯಾರ್ಥಿಗಳು ಬೀಳ್ಕೊಡುವ ಸಮಾರಂಭ ಇದು 2020.
ಅಲ್ಲಿ ಅವ್ರಿಗೆ ಹೇಳು, ಅವ್ರಿಗೆ ಅವ್ರಿಗೆ ಹೇಳು.
ಇದು 2020 ವಿಷಯ ಏನಪ್ಪಾ ಅಂದ್ರೆ, ಈಗ ನಾವ್ ಏನ್ ಹೇಳ್ಬೇಕಂದ್ರೆ, ಈ ನಮ್ಮ ಉಡಾ ದೋಸ್ತನ್ ಬಿಟ್ಟು ಇರಾಕ ಆಗವಲ್ತು. ಅದ್ರಾಗ ಇಂಥ ಬಂಗಾರದಂತ ಶಿಕ್ಷಕರು ನಮ್ಗೆ ಎಲ್ಲಿ ಸಿಗೋದಿಲ್ಲ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೀನಿ.
ಮಾತಾಡಿ ಸ್ಕೂಲ್ ಬಗ್ಗೆ.
ಏನು ಮಾತಾಡ್ ಸರ, ಮನ್ಸಿಗೆ ಭಾಳ ದುಃಖ ಆಗ್ತದೆ ನಮಗೆ, ಒಂದು ಕಡೆ ಖುಷಿ ಆಗ್ತದೆ. ನಮ್ಮ 10ನೇ ವರ್ಗದ ವಿದ್ಯಾರ್ಥಿಗಳಿಗೆ ಈ ವರ್ಷ ನಾವು ಮಾಡಾಕತ್ತೀವಿ, ಬೀಳ್ಕೊಡಕತ್ತೀವಿ. ಇದು ಹ್ಯಾಂಗಪ್ಪ ಜೀವನ ಒಂದು ರೀತಿ ನದಿ ಇದ್ದಂಗೆ ರೀ. ಬಿಟ್ಟು ಹೋಗ್ತೇವೆ ನೀವು ದುಃಖ ಪಡುವಂಗಿಲ್ಲ, ಹೌದಾ? ಇಲ್ಲಿ ಏನಾಗ್ತದಪ್ಪ ಅಂದ್ರೆ ನಿಮ್ಮ ಮುಂದಿನ ಭವಿಷ್ಯ ಅದ, ಹೌದಾ? ಆ ಭವಿಷ್ಯದ ರೂಪಿಸ್ಕೋಬೇಕಲ್ಲ. ತಂದೆ ತಾಯಿ ಭಾಳಷ್ಟು ಕನ್ಸು ಕಂಡಿರ್ತಾರೆ ನಿಮ್ಮ ಮ್ಯಾಗ, ಹೌದಾ? ನಮ್ಮ ಕರ್ತವ್ಯ ನಾವು ಮಾಡೇವಿ. ನೀವು ಭಾಳಷ್ಟು ಅನಿಸಿಕೆ ಹೇಳಿದ್ರಿ, ನಮಗೆ ಭಾಳ ಖುಷಿ ಆಯಿತು, ಜೊತೆಗೆ ದುಃಖ ಆಯ್ತು ನಮಗೆ.
ಇದು ಹರಿವು ನೀರು ಇದ್ದಂಗೆ. ಹಳ್ಳಿ ನೀರು ಹೊಕ್ಕದ, ಹೊಸ ನೀರು ಬರ್ತದ. ಹೊಸ ಹುಡುಗರು ರೆಡಿ ಅದಾರ ನಿಮ್ಮ ಜಾಗಕ್ಕೆ. ನಿಮ್ಮ ಜಾಗ ಇದಲ್ಲ, ಮುಂದೆ ಕಾಯಾಗತ್ತದ. ಒಳ್ಳೆ ಭವಿಷ್ಯ ರೂಪಿಸ್ಕೋರಿ, ಉದ್ಧಾರ ಆಗ್ರಿ. ನಮ್ಮ ಸ್ಕೂಲ್ ಹೆಸರು ತೊಗೊಂಬರ್ರಿ, ನಮ್ಮ ಸ್ಕೂಲಿನ ಕೀರ್ತಿವಂತರಾಗ್ರಿ. ಸ್ಕೂಲ್ನಾಗ ಪ್ರತಿ ಬ್ಯಾಚಿಗೂ ಅದೇ ಹೇಳೋದು, ನಿಮ್ಮಂಥ ಬ್ಯಾಚ್ ಎಲ್ಲಿ ನೋಡಿಲ್ಲ ಅಂತ ಹೇಳ್ತೀವಿ. ಯಾಕಂದ್ರೆ ಅಂಥ ಬ್ಯಾಚ್ ಇನ್ನೊಂದ್ಸಲ ಸಿಗಂಗಿಲ್ಲ ನಮಗೆ. ಅದಕ್ಕೆ ಹೇಳ್ತಿರ್ತೇವೆ, ನಿಮ್ಮಂಥ ಬ್ಯಾಚ್ ಎಲ್ಲಿ ನೋಡಲಿಲ್ಲ ಅಂತ ಹೇಳ್ತಿರ್ತೇವೆ. ಎಲ್ಲರೂ ಒಳ್ಳೇದಾಗಲಿ, ಚೆನ್ನಾಗಿರ್ರಿ. Miss you all, miss you.
Miss you so much.